ಭಾವನೆಗಳು ಮಾತಾಡಲಿಕ್ಕೆ ಶುರು ಮಾಡಿದ್ರೆ ಅಕ್ಷರಗಳಿಗೆ ಅಥವಾ ಮಾತಿಗೆ ಹೆಚ್ಚು ಅವಕಾಶ ಇರೋದಿಲ್ಲ. ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಕೂಡ ಸುರೇಶ್ ಭಾವನ ಬಗ್ಗೆ ಮಾತಾಡಲಿಕ್ಕೆ ಸಾಕಷ್ಟು ವಿಷಯಗಳಿದೆ. ಸಮಯ ಆಗಿದೆ, 1.5 ಗಂಟೆ ಊಟದ ಸಮಯ. ನನಗೆ ಬೇಗ ಮಾತಾಡಿ ಅಂತಂದ್ರೆ ಮಾತಾಡ್ಲಿಕ್ಕೆ ಆಗಲ್ಲ ಸುರೇಶ್ ಭಾವನ ಬಗ್ಗೆ. ಕಳೆದ 35 ವರ್ಷಗಳನ್ನ ನಾನು ಭಾವನ ಜೊತೆಗೆ 1992ರಿಂದ ಬೆಂಗಳೂರಿನಲ್ಲಿ ನಿರಂತರವಾಗಿ ಕಳೆದಂಥವನು. ಭಾವ ನಮ್ಮ ಮನೆಯ ದೊಡ್ಡ ಅಳಿಯ. ನನಗೆ 6 ಜನ ಸಹೋದರಿಯರು. ಮೊದಲ ಅಕ್ಕನ, ಹಿರಿಯ ಅಕ್ಕನ ಗಂಡ. ಹೀಗಾಗಿ ಕಳೆದ 50 ವರ್ಷಗಳಲ್ಲಿ ನಮ್ಮ ಮನೆಯಲ್ಲಿ ತೆಗೆದುಕೊಂಡಂತ ಎಲ್ಲ ನಿರ್ಧಾರಗಳಿಗೂ ಕೂಡ ಭಾವನ ಒಂದು ಅಂಕಿತ ಕೂಡ ಇದ್ದೇ ಇತ್ತು ಅಂತ. ನಾವು ಅವನನ್ನ ಕೇಳದೆ ಏನನ್ನು ಕೂಡ ಮಾಡ್ತಾ ಇರಲಿಲ್ಲ. ನಮ್ಮ ತಂದೆಯವರ ನಿಧನದ ನಂತರವೂ ಕೂಡ ನಮ್ಮ ಫ್ಯಾಮಿಲಿಯಲ್ಲಿ, RT Bhat ಫ್ಯಾಮಿಲಿಯಲ್ಲಿ ಭಾವನೆ ದೊಡ್ಡ ವ್ಯಕ್ತಿ, ಹಿರಿಯ ವ್ಯಕ್ತಿ. ಆ ವ್ಯಕ್ತಿತ್ವವನ್ನ ಮತ್ತು ಪಾತ್ರವನ್ನ ಆತ ಕೊನೆಯ ತನಕವೂ ಕೂಡ ನಿರ್ವಹಿಸಿದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಈಗಾಗಲೇ ಇಲ್ಲಿ ತನಕ ಮಾತನಾಡಿದವರ ಎಲ್ಲರ ಅಭಿಪ್ರಾಯಗಳನ್ನು ಕೂಡ ನಾನು ಮನ್ನಿಸ್ತೇನೆ ಮತ್ತು ಅದನ್ನೇ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಭಾವನಲ್ಲಿ ಒಂದು ವಿಶೇಷವಾದಂತಹ ಒಂದು ಗುಣ ಇತ್ತು ಅಂತ. ಅವನು ಬೇರೆಯವರ ಸಾಧನೆಯನ್ನ, ಬೇರೆಯವರ ಯಶಸ್ಸನ್ನ ಅವನು ಬಹಳ ಸುಖಿಸ್ತಾ ಇದ್ದ ಅಂತ, ಸಂಭ್ರಮಿಸ್ತಾ ಇದ್ದ. ಅದರಲ್ಲೂ ವಿಶೇಷವಾಗಿ ನನ್ನ ಜೀವನದ ಸಂತೋಷವನ್ನ, ನನ್ನ ಏಳಿಗೆಯನ್ನ ನನಗಿಂತ ಜಾಸ್ತಿ ಸಂಭ್ರಮಿಸಿದವರು ಅಂದ್ರೆ ಭಾವ.
ಇದೊಂದು ಅಪರೂಪದ ಗುಣ ಅಂತ ನಾನು ಭಾವಿಸ್ತೇನೆ. ಅವನ ವ್ಯಕ್ತಿತ್ವದಲ್ಲಿ ಇನ್ನೊಂದು ಅದ್ಭುತವಾದಂತ ಒಂದು ಗುಣ ಇತ್ತು. ಏನು ಅಂತಂದ್ರೆ, ಅವನು ಮಹಾ ಕಾಯಕ ಜೀವಿ ಅಂತ. ಅವನು ಒಂದು ದಿವಸವೂ ಕೂಡ ಆಲಸ್ಯದಲ್ಲಿ ಇದ್ದಿದ್ದು ಅಥವಾ ನೀರಸವಾಗಿ ಕಳೆದಿದ್ದನ್ನ ನಾನು ನೋಡೇ ಇಲ್ಲ ಅಂತ. ಅವನು ನಮ್ಮ ಮನೆಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಅವನು LICಯಲ್ಲಿ ಇದ್ದಾಗ 4 ಗಂಟೆ 5 ಗಂಟೆ ಆದ ನಂತರ ಅವನು ವಾಪಸ್ ಹೊರಟೋಗ್ಬಿಡ್ತಾ ಇದ್ದಂತ. ಮರುದಿವಸ ಅವನ ಕೆಲಸಕ್ಕೆ ಹಾಜರಾಗ್ತಾ ಇದ್ದ. ಅವನು LICಯಿಂದ ರಿಟೈರ್ಡ್ ಆಗಿ 30 ವರ್ಷಗಳ ಆದ ನಂತರವೂ ಕೂಡ, 20 ವರ್ಷ ಆದ ನಂತರವೂ ಕೂಡ ಪ್ರಾಯಶಃ LICಯ ಪ್ರಸ್ತಾಪ ಮಾಡದೆ ಅವನು ಯಾವ ದಿವಸವನ್ನು ಕೂಡ ಕಳೆದಿಲ್ಲ ಅಂತ. ನಾನು ಏನಾದರೂ ಒಂದು ಘಟನೆಯನ್ನ ಹೇಳಿದ್ರೆ ಅದಕ್ಕೆ ಪೂರಕವಾದಂತ ಇನ್ನೊಂದು ಘಟನೆಯನ್ನ ಅವನು LICಯಲ್ಲಿ ಇದ್ದಾಗ ಅದನ್ನ ನೆನಪು ಮಾಡಿಕೊಂಡು ಅದನ್ನ ಮುಗಿಸ್ತಾ ಇದ್ದ ಅಂತ. ನಾವು ತಮಾಷೆ ಹೇಳ್ತಾ ಇದ್ವಿ, ಭಾವ ಬಂದು ಕೂಡ LIC ಬಗ್ಗೆ ಮಾತನಾಡಿಲ್ಲ ಅಂತಂದ್ರೆ ಅದು ಬಹುಶಃ ಏನೋ ಆ ದಿವಸದ ಏನೋ ಒಂದು ದೊಡ್ಡ ನ್ಯೂನತೆ ಅಂತೇಳಿ ನಾವು ಅಂದ್ಕೊಳ್ತಾ ಇದ್ವಿ. ಅಷ್ಟರ ಮಟ್ಟಿಗೆ ಅವನು ತನ್ನ ಕೆಲಸದ ಜೊತೆಗೆ, ತನ್ನ ವೃತ್ತಿಯ ಜೊತೆಗೆ ಅವನು ಒಂದಾಗ್ಬಿಟ್ಟಿದ್ದ ಅಂತ. ಬಹುಶಃ ನನಗೆ ಇವತ್ತಿನ ಈ ಸಭೆಯ ಸಾರ್ಥಕತೆ ಏನು ಅಂತಂತಂದ್ರೆ, ಭೌತಿಕವಾಗಿ ಶಾರೀರಿಕವಾಗಿ ಅವನ ನಮ್ಮ ಜೊತೆಗಿಲ್ಲ, ಆದ್ರೆ ಅವನ ನೆನಪು ಇರುತ್ತೆ, ಅವನು ಹಾಕೊಟ್ಟಂತ ಆದರ್ಶ ಇರುತ್ತೆ ಅಂತ. ಅದು ಯಾವತ್ತೂ ಜೀವಂತವಾಗಿರುತ್ತೆ. ಅದು ಬಹಳ ದೊಡ್ಡ ಒಂದು ಮೆಸೇಜ್ ಅಂತ. ಬಹಳ ಜನರಿಗೆ ಅವರ ಜೀವನವೇ ಒಂದು ಸಂದೇಶ ಆಗಿರುತ್ತೆ. ಯಾರು ತಮ್ಮ ಜೀವನವನ್ನ ಸಂದೇಶವನ್ನಾಗಿ ಪರಿವರ್ತಿಸ್ತಾರೋ ಅಂತವರು ಅಮರರಾಗ್ತಾರೆ ಅಂತ. ಸುರೇಶ್ ಬಾಬು ಆ ರೀತಿಯಾದಂತ ಒಂದು ಅಮರತ್ವವನ್ನ ನಮಗೆ ಕಟ್ಟಿಕೊಟ್ಟಂತ ಬಹಳ ದೊಡ್ಡ ಜೀವಿ ಅಂತ. ನನಗೆ ತಿಳಿದ ಹಾಗೆ ಅವನ ಮನೆಗೆ ಒಂದು ಪೈಸೆಯನ್ನು ಕೂಡ ಅವನು ಅನ್ಯಾಯವಾಗಿ ತಂದಿದ್ದಿಲ್ಲ ಅಂತ. ಅಷ್ಟು ಪ್ರಾಮಾಣಿಕವಾಗಿ ಜೀವನವನ್ನ ನಡೆಸಿದಂತ, ಬೇರೆಯವರ ಹಣವನ್ನ ಎಂದೂ ಕೂಡ ಆಸೆ ಪಟ್ಟವನಲ್ಲ, ಶ್ರೀಮಂತಿಕೆಗಾಗಿ ಆಸೆ ಪಟ್ಟವನಲ್ಲ. ಸಿಕ್ಕಿದ ಎಲ್ಲ ಸಂದರ್ಭಗಳಲ್ಲಿ, ಸಿಕ್ಕಿದ ಎಲ್ಲ ಅವಕಾಶಗಳಲ್ಲಿ ಸಂತೃಪ್ತಿಯನ್ನ ಕಂಡಂತ. ಬಹುಶಃ ಸುರೇಶ್ ಬಾವನ ತರ ಬದುಕುವಂಥದ್ದು ಕೂಡ ಒಂದು ದೊಡ್ಡ ಸಾಧನೆ ಅಂತ ನಾನು ಅಂದ್ಕೊಳ್ತೇನೆ. ನೋಡಿ, ಅವನು ಕೊನೆ ಕ್ಷಣದ ತನಕನೂ ಕೂಡ ಅವನು ಬೇಸರ ಪಟ್ಕೊಳ್ಳಿಲ್ಲ ಅಂತ. ಸಾವಿನಲ್ಲೂ ಕೂಡ ಅವನು ವೇದನೆಯನ್ನ ಪಟ್ಕೊಳ್ಳಿಲ್ಲ. ನಾವೆಲ್ಲರೂ ಕೂಡ ಅವನು ತೀರ್ಕೊಳ್ಳೋದಕ್ಕಿಂತ 2 ದಿವಸ ಮುಂಚಿತವಾಗಿ ನೋಡಿ ಬಂದಿದ್ವಿ.
ನನಗೆ ಆಪರೇಷನ್ ಆಗಿದೆ, ನಾನು ಸುಖವಾಗಿ ಬರ್ತೀನಿ, ಆ ರೀತಿಯಾದಂಥ ಒಂದು ಭರವಸೆ ಇದೆ ಅಂತಲೇ ಎಲ್ಲರತ್ರ ಕೂಡ ಹೇಳ್ತಾ ಇದ್ದ. ಅವನ ಜೀವನದಲ್ಲಿ ಬಡತನವನ್ನ ನೋಡಿದ್ದಾನೆ, ಕಷ್ಟವನ್ನ ನೋಡಿದ್ದಾನೆ. ಆದ್ರೆ ತನ್ನ ಕಷ್ಟವನ್ನು ಯಾರಿಗೂ ಕೂಡ ಹೇಳ್ಕೊಳ್ಳಿಲ್ಲ ಅವನು, ಕೊನೆ ತನಕನೂ ಕೂಡ ಹೇಳ್ಕೊಳ್ಳಿಲ್ಲ ಅವನು. ಸುರೇಶ್ ಭಾವನ ಜೊತೆಗೆ ಇದ್ದಷ್ಟು ಹೊತ್ತು ನಮಗೊಂದು ರೀತಿ ಪಾಸಿಟಿವ್ ಆದಂತ ಒಂದು ಅಟ್ಮಾಸ್ಫಿಯರ್ ಅಲ್ಲಿ ನಿರ್ಮಾಣ ಆಗೋದು. ನಗು ಅವನ ವ್ಯಕ್ತಿತ್ವದ ಒಂದು ಅವಿಭಾಜ್ಯ ಅಂಗ ಅದು. ನಾವು ಯಾವುದೇ ಮಾತುಕತೆಯನ್ನೇ ಆಗಲಿ, ಒಂದು ನಿಮಿಷದ ಟೆಲಿಫೋನಿಕ್ ಸಂಭಾಷಣೆ ಇದ್ರೂ ಕೂಡ ಅಲ್ಲಿ ನಗುವೇ ಅಲ್ಲಿ ಆಳ್ತಾ ಇತ್ತು ಅಂತ. ಬಹಳ ಅಪರೂಪದ ಒಂದು ವ್ಯಕ್ತಿತ್ವ ಅದು. ಸುರೇಶ್ ಭಾವ ಇದ್ದಲ್ಲಿ ಯಾರದ್ದು ಬೇರೆಯವರ ಬಗ್ಗೆ ಮಾತನಾಡುವಂಥದ್ದು, ಬೇರೆಯವರ ಬಗ್ಗೆ ಅಸೂಯೆ ಪಡುವಂಥದ್ದು, ದ್ವೇಷ ಮಾಡುವಂಥದ್ದು, ಈ ರೀತಿ ಯಾವ ಅಂಶಗಳನ್ನು ಕೂಡ ಅವನ ವ್ಯಕ್ತಿತ್ವದಲ್ಲಿ ಕಾಣ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನಾನವರು ನನಗೆ ಮತ್ತು ಸುರೇಶ್ ಭಾವನಿಗೆ ಯಾವ ರೀತಿಯಾದಂತಹ ಒಂದು ಅನ್ಯೋನ್ಯತೆ ಇತ್ತು ಅಂತಂದ್ರೆ, ಭಾವನೆಗೆ ಎಲ್ಲವನ್ನು ಕೂಡ ಹೇಳ್ಕೊಳ್ಬೇಕು ನಾನು, ಅಥವಾ ನನ್ನ ಪತ್ರಿಕೆಯನ್ನ ನೋಡಿ ಅವನೇ ತಿಳ್ಕೊಂಡ್ ಬಿಡ್ತಾ ಇದ್ದಂತೆ, ನನ್ನ ಪತ್ರಿಕೆ ಹೇಗೆ ನಡೀತಾ ಇದೆ, ನಾನು ಹೇಗಿದ್ದೀನಿ, ನನ್ನ ಮನಸ್ಥಿತಿ ಹೇಗಿದೆ, ಎಲ್ಲವನ್ನೂ ಕೂಡ ಬಹಳ ಚಂದವಾಗಿ ಅರ್ಥ ಮಾಡ್ಕೊಳ್ಳುವಂತ ಒಬ್ಬ ಮನಃಶಾಸ್ತ್ರಜ್ಞನ ರೀತಿಯಲ್ಲಿ ಇದ್ದಂತವನು. ನನಗೆ ಯಾರೋ ಕೇಳಿದ್ರು, ಮೊನ್ನೆ ಯಾರೋ ಕೇಳಿದ್ರು, ನಿಮಗೆ ಭಾವನನ್ನ ಕಳ್ಕೊಂಡಾಗ ಏನ್ ಅನಿಸ್ತು ಅಂತ. ನಾನು ಹೇಳಿದೆ, I lost a great reader ಅಂತ ಹೇಳಿದೆ ಅಂತ. ನಮ್ಮ ಭಾವ, ನನ್ನ ಅಕ್ಕನ ಗಂಡ, ಎಲ್ಲದರ ಜೊತೆಗೆ ಇದು ಎಲ್ಲವನ್ನು ಮೀರಿದಂತ ಒಬ್ಬ ಓದುಗನಾಗಿದ್ದಂತವನು, ಒಬ್ಬ ನಿಸ್ಪೃಹ ಓದುಗನಾಗಿದ್ದವನು. ಬೆಳಿಗ್ಗೆ ಅವನಿಗೆ Vishwavani ಪತ್ರಿಕೆ ಬರಲಿಲ್ಲ ಅಂತಂದ್ರೆ ಒಂದು ರೀತಿ ಹುಚ್ಚಿಡ್ದಂಗೆ ಆಗ್ತಾ ಇತ್ತು. ಅವನು ತೀರ್ಕೊಳ್ಳೋದಕ್ಕಿಂತ 2 ದಿವಸ ಮುಂಚಿತವಾಗಿ ನಾನು ಹಾಸ್ಪಿಟ್ಲ್ಗೆ ಹೋದಾಗ ನಮ್ಮ ಪತ್ರಿಕೆಯನ್ನೇ ಓದ್ತಾ ಇದ್ದ. ನಮ್ಮ ಪತ್ರಿಕೆ ಅಂತಲ್ಲ, ಒಟ್ಟಾರೆ ಅವನಿಗೆ ಪ್ರತಿ ದಿವಸ ಪತ್ರಿಕೆ ಓದಬೇಕು, ಜನರ ಜೊತೆ ಮಾತಾಡಬೇಕು, ಎಲ್ಲರ ಜೊತೆಗೆ ತನ್ನ ಸಂತೋಷವನ್ನು ಹಂಚಿಕೊಳ್ಬೇಕು, ಹೆಚ್ಚೆಚ್ಚು ವಿಷಯಗಳನ್ನ ತಿಳ್ಕೊಳ್ಬೇಕು, ಈ ರೀತಿಯಾದಂತಹ ಒಂದು ರೀತಿ ತುಡಿತಾ ಇತ್ತು ಅಂತ ಅವನಲ್ಲಿ. ನೋಡಿ, ಒಬ್ಬ ಸಕ್ಸಸ್ಫುಲ್ ಮ್ಯಾನ್, ಒಬ್ಬ ಮನುಷ್ಯ ಕೇವಲ ತಾನು ಒಬ್ಬನೇ ಬೆಳೆಯೋದಿಲ್ಲ, ಅವನು ಎಲ್ಲರನ್ನೂ ಕೂಡ ಬೆಳೆಸ್ತಾನೆ. ಈಗ ಯಾರೋ ಒಬ್ಬರು ಮಾತಾಡುವಾಗ ಹೇಳಿದ್ರು ಅಂತ, ನನಗೆ ಸುರೇಶ್ ಭಾವ ಮಾತ್ರ ಗೊತ್ತು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸುರೇಶ್ ಭಾವನ ಜೊತೆಗೆ ಸಂಪರ್ಕಕ್ಕೆ ಬಂದವರೆಲ್ಲರಿಗೂ ಕೂಡ, ಅವನ ಸಹೋದ್ಯೋಗಿಗಳಿಗೂ ಕೂಡ, ನನಗೆ ಅವನ ತಮ್ಮ ಗೊತ್ತು, ಅವನ ತಂಗಿ ಗೊತ್ತು, ಅವನ ಅಕ್ಕ ಗೊತ್ತು, ಹೀಗೆ ಈ ರೀತಿ ಎಲ್ಲರೂ ಕೂಡ ಪರಿಚಿತರು ಅಂತವನು. ಅವನೊಬ್ಬ ದ್ವೀಪವಾಗಿ ಎಂದು ಕೂಡ ಬೆಳೀಲೇ ಇಲ್ಲ, ಒಂದು ಸಾಗರವಾಗಿ ಬೆಳೆದ, ಎಲ್ಲರನ್ನೂ ಕೂಡ ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋದ. ಅದು ಬಹಳ ದೊಡ್ಡ ಗುಣ ಅಂತ.
ಈ ಯಶಸ್ಸಿನ, ಈ ಸಾರ್ಥಕ ಜೀವನದ ಜೊತೆಗೆ ವೈಯಕ್ತಿಕ ಜೀವನವನ್ನು ಕೂಡ ಅಷ್ಟೇ ಶುಭ್ರವಾಗಿ ಇಟ್ಟುಕೊಳ್ಳುವಂಥದ್ದು. ಅವನಿಗೆ ಯಾವುದೇ ರೀತಿಯಾದಂಥ ಚಟಗಳಿರಲಿಲ್ಲ, ಯಾವುದೇ ರೀತಿಯಾದಂಥ ದುರಭ್ಯಾಸಗಳಿರಲಿಲ್ಲ. ಅವನ ಬಾಯಲ್ಲಿ ಕೆಟ್ಟ ಮಾತನ್ನು ಬಂದದ್ದನ್ನ ನಾನಂತೂ ಕೂಡ ಕೇಳಿಲ್ಲ. ಅವನ ಹೆಂಡತಿ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ತವರ ಮನೆಗೆ ಬಂದು ಗಂಡನ ಬಗ್ಗೆ ತಕರಾರನ್ನ ಒಂದ್ಸಲಾದ್ರೂ ಕೂಡ ಸಲ್ಲಿಸಿಯೇ ಸಲ್ಲಿಸ್ತಾರೆ. ನನ್ನ ತಾಯಿ ಇಲ್ಲೇ ಇದ್ದಾರೆ. ನನ್ನ ಅಕ್ಕ ಒಂದೇ ಒಂದು ದಿವಸ ಸುರೇಶ್ ಭಾವನ ಬಗ್ಗೆ ಕೆಟ್ಟದಾಗಿ, ಕೀಳಾಗಿ ಅಥವಾ ಅವನ ವ್ಯಕ್ತಿತ್ವವನ್ನ ಕಡಿಮೆ ಮಾಡುವಂತಹ ಅಥವಾ ಯಾವುದೋ ಒಂದು ಸಣ್ಣ ಟೀಕೆಯನ್ನ ಮಾಡುವಂತಹ ಒಂದೇ ಒಂದು ಶಬ್ದವನ್ನು ಕೂಡ ನಾನು ಹೇಳಿದ್ದನ್ನು ನಾನು ಕೇಳಿಲ್ಲ. ಹಾಗೆ ಸುರೇಶ್ ಭಾವನು ಕೂಡ ಹಾಗೇನೆ, ಅಕ್ಕನ ಬಗ್ಗೆ ಒಂದೇ ಒಂದು ಅತೃಪ್ತಿಯ ಮಾತುಗಳನ್ನು ಹೇಳಿದ್ದನ್ನು ಕೂಡ ನಾನು ಕೇಳಿಲ್ಲ ಅಂತ. ಒಂದು ಆದರ್ಶವಾದಂತಹ ಒಂದು ದಾಂಪತ್ಯ ಜೀವನ ಅದು. ಮಾತು ಮಾತಿಗೆ ಅವನು ಯಶೋದ್ ಯಶೋದ್ ಅಂತ ಹೇಳಲೇಬೇಕು ಅಂತ. ನಾವು ಅದನ್ನ ಯಾವತ್ತು ಭಾವನೆ ತಮಾಷೆ ಮಾಡ್ತಾ ಇದ್ದೆ. ನಿನಗೆ ಏನಾದ್ರೂ ಶೋಧ ಮಾಡ್ಬೇಕು ಅಂತ ಹೇಳಿ ಅನಿಸ್ದಾಗೆಲ್ಲ, ಮನೇಲಿ ಏನಾದ್ರೂ ಸಿಗದೇ ಇದ್ದಾಗ ಶೋಧ ಮಾಡ್ಬೇಕು ಅಂತಿದ್ದಾಗೆಲ್ಲ ಯಶೋದ್ ಅಂತ ಹೇಳಿ ಕರಿತೀಯ ನೀನು ಅಂತ. ಅಂದ್ರೆ ಇನ್ಸಪರೇಬಲ್, ಒಬ್ಬರನ್ನ ಒಬ್ಬರು ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಆಗದ ರೀತಿಯ ಒಂದು ಜೀವನ ಅಂತ. ಈಗಾಗಲೇ ಹೇಳಿದೆ, ಒಂದು ಚಾರಿತ್ರ್ಯ ಶುದ್ಧಿ, ಪ್ರಾಮಾಣಿಕತೆ, ಕೈ ಶುದ್ಧಿ, ಸಾಂಸಾರಿಕ ಶುದ್ಧಿ. ಸಂಸಾರದಲ್ಲಿ ಎಲ್ಲೂ ಕೂಡ ಕಳಂಕ ಅನ್ನುವಂಥದ್ದೇ ಇಲ್ಲ ಅಂತ. ಮತ್ತೆ ಮಕ್ಕಳಿಗೆ ಕೊಟ್ಟಂತ ಒಂದು ಅದ್ಭುತವಾದಂತ ಒಂದು ಸಂಸ್ಕಾರ, ಸಂತೋಷ ಮತ್ತು ಕಿರಣ ಯಾವುದೇ ತಂದೆ ತಾಯಿ ಬಯಸುವಂತಹ, ಕನಸು ಕಾಣುವಂತಹ, ಅಪೇಕ್ಷಿಸುವಂತಹ ಎರಡು ಪುತ್ನ ರತ್ನಗಳು ಅಂತ. ಭಾವ ಒಂದು ದಿವಸವೂ ಕೂಡ ಮಕ್ಕಳ ಬಗ್ಗೆ ಬೇಸರದಿಂದ ಮಾತನಾಡಿದ್ದನ್ನು ನಾನು ಕೂಡ ಕೇಳಿಲ್ಲ, ಮಕ್ಕಳು ಕೂಡ ತಂದೆ ಬಗ್ಗೆ ಮಾತನಾಡಿದ್ದನ್ನು ನಾನು ಕೇಳಿಲ್ಲ. ಆದ್ರೆ ಒಂದು ರೀತಿ ಸುರೇಶ್ ಭಾವ ಕಂಪ್ಲೀಟ್ ಮ್ಯಾನ್, ಪರಿಪೂರ್ಣವಾದಂತಹ ಒಂದು ವ್ಯಕ್ತಿತ್ವ ಅಂತದ್ದು. ಆ ರೀತಿಯಾದಂಥ ವ್ಯಕ್ತಿತ್ವವನ್ನ, ಜೀವನವನ್ನ, ಬದುಕನ್ನ ಸಾಗಿಸುವಂಥದ್ದು ಬಹಳ ಕಷ್ಟ ಅಂತದ್ದು. ಹೀಗಾಗಿ ನನಗೆ ಯಾವತ್ತು ಸುರೇಶ್ ಭಾವನ ನೋಡಿದಾಗ ನಾವೊಂದಷ್ಟು ಈ ಸಮುದ್ರದ ದಡದಲ್ಲಿ ಹೋಗಿ ನಿಂತ್ಕೊಂಡಾಗ ನಾವು ಎಷ್ಟು ತರಬಹುದು, ಎಷ್ಟು ಮುಗಿದುಕೊಂಡು ಬರಬಹುದು, ನಮ್ಮ ಸಾಮರ್ಥ್ಯಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮುಗಿದುಕೊಂಡು ಬರಬಹುದು ಅಂತ. ಸುರೇಶ್ ಬಾವ ಆ ರೀತಿಯಾದಂಥ ಒಬ್ಬ ವ್ಯಕ್ತಿತ್ವ ಅಂತ.
ನೋಡಿ, ಇವತ್ತು ಅವನ ಜೊತೆಗೆ ಕೆಲಸ ಮಾಡದಂಥವರು, ಅವನ ಜೊತೆಗೆ ಇದ್ದಂಥವರು, ಬಾಳದಂಥವರು ಎಲ್ಲರೂ ಕೂಡ ಜೊತೆಯಾಗಿ ಕಳೆದ 14 ದಿವಸಗಳಿಂದ ಅವರ ಈ ವಿಧಿವಿಧಾನಗಳನ್ನ ನೆರವೇರಿಸಿದ್ದಾರೆ. ಸುರೇಶ್ ಬಾಬಾ ಪ್ರಾಯಶಃ ನಾವು ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ ಇಷ್ಟು ಬೇಗನೆ ಹೋಗ್ತಾನೆ ಅಂತ. ಅವನಿಗೂ ಕೂಡ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ಹೃದಯಾಘಾತ ಆದ ನಂತರ ಹಾಸ್ಪಿಟಲ್ಗೆ ಸೇರಿಸ್ತಾರೆ, ಅಥವಾ ಆಪರೇಷನ್ ಆಗುತ್ತೆ, ಅಥವಾ ಅದು ಆಪರೇಷನ್ ಸಕ್ಸಸ್ ಆಗದೇ ಇದ್ದರೆ ತೀರ್ಕೊಳ್ತಾರೆ, ಅಥವಾ ಆಕ್ಸಿಡೆಂಟ್ ಆದಾಗ ಈ ರೀತಿಯಾದಂಥದ್ದಾಗತ್ತೆ. ಇವನು ಬಹಳ ಆರಾಮಾಗಿಯೇ ಆಸ್ಪತ್ರೆಗೆ ಹೋದಂಥವನು. ಆಸ್ಪತ್ರೆಗೆ ಹೋದ ನಂತರ ಅಲ್ಲಿ ಆಪರೇಷನ್ ಆಯಿತು. ಆಪರೇಷನ್ ಕೂಡ ಸಕ್ಸಸ್ಫುಲ್ ಅಂತ ಹೇಳಿ ಡಾಕ್ಟರ್ ಹೇಳಿದ್ರು. ಅದಾದ ಒಂದು ದಿವಸದಲ್ಲಿ ಇವೆಲ್ಲವೂ ಕೂಡ ನೆರವೇರಿದ್ದು ಆಗಿತ್ತು. ಅಂದ್ರೆ ಅವನ ಕೊನೆಯ ಕಾಲವನ್ನು ಕೂಡ ಪ್ರಾಯಶಃ ಒಂದು ಕ್ಷಣವೂ ಕೂಡ ಅವನು ಬೇಸರದಿಂದ ನರಳಲಿಲ್ಲ, ವೇದನೆಯಿಂದ ನರಳಲಿಲ್ಲ. ಈ ತರದ ಬಾಳನ್ನ ಬದುಕುವಂಥದ್ದು ತುಂಬಾ ಕಷ್ಟ, ಬಹಳ ಅಪರೂಪ ಕೂಡ. ಇದೊಂದು ರೀತಿ ಅನನ್ಯವಾದಂಥ ಒಂದು ಬದುಕು ಸುರೇಶ್ ಬಾಬಂದು. ಸುರೇಶ್ ಬಾಬಾ ನಮಗೆ ಬಹುಶಃ ನಮ್ಮೆಲ್ಲರಿಗೆ ಬಿಟ್ಟು ಹೋದಂತ ಒಂದು ದೊಡ್ಡ ಆದರ್ಶ ಅಂತಂದ್ರೆ ಅವನ ಜೀವನ ಮತ್ತು ಅವನು ಪಾಲಿಸಿಕೊಂಡು ಬಂದಂತ ಒಂದು ಸಿದ್ಧಾಂತ. ಗಾಂಧೀಜಿಯವರು ಹೇಳ್ತಾರಲ್ಲ, ನನ್ನ ಜೀವನವೇ ನನ್ನ ಸಂದೇಶ ಅಂತ. ಹಾಗೆ ಆ ಮಾತನ್ನ 100ಕ್ಕೆ 100 ಹೇಳ್ಬೋದಾದಂತ ಇನ್ನೊಬ್ಬ ವ್ಯಕ್ತಿ ಇದ್ದರೆ ಸುರೇಶ್ ಬಾಬಾ ಅಂತ. ಅವನ ಜೀವನವೇ ಅವನ ಸಂದೇಶ. ನಾನು ಯಾವತ್ತೂ ಕೂಡ ಅಂತ ಒಬ್ಬ ಅಪರೂಪದ ಜೀವಿಯ ಜೊತೆಗೆ ಸುಮಾರು 35 ವರ್ಷ ನಿಕಟವಾಗಿ ವ್ಯವಹಾರ ಮಾಡಿ ಅವನ ಜೊತೆಗೆ ಒಡನಾಡಿ ನಾನು ಪ್ರೇರೇಪಿತನಾದಂಥವನು, ಪ್ರೇರಣೆಯನ್ನು ಪಡೆದಂಥವನು. ಸುರೇಶ್ ಬಾಬಾ ನನ್ನ ಯೋಚನೆಯಲ್ಲಿ ಯಾವತ್ತೂ ಕೂಡ ಹಸಿರಾಗಿರ್ತಾನೆ, ಯಾವತ್ತೂ ಕೂಡ ಜೀವಂತವಾಗಿರ್ತಾನೆ. ಸುರೇಶ್ ಬಾಬನಿಗೆ ಸದ್ಗತಿ ಸಿಗಲಿ. ಅವರ ಕುಟುಂಬ ನಿಜಕ್ಕೂ ಕೂಡ ಒಂದು ಅಪರೂಪದ ಕುಟುಂಬ, ಜೋಗಿ ಮನೆ ಕುಟುಂಬ. ಬಹುಶಃ ಅವರ ಸಂಪರ್ಕಕ್ಕೆ ಬಂದವರೆಲ್ಲರೂ ಕೂಡ ಈಗಾಗಲೇ ಹೇಳಿದ್ದಾರೆ ಅವರ ಅನಿಸಿಕೆಯನ್ನ. ಅಂತ ಒಂದು ಅಪರೂಪದ ಕುಟುಂಬ. ಅಲ್ಲಿ ನೀವು ಕಲ್ಮಶವನ್ನು ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ, ಯಾರಲ್ಲೂ ಕೂಡ ಕಲ್ಮಶವನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನೀರನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ರಸಾಯನಶಾಸ್ತ್ರವನ್ನು ಓದಬೇಕಾಗಿಲ್ವಂತೆ. ಹಾಗೆ ಜೋಗಿ ಮನೆಯವರ ಒಡನಾಟ ಮತ್ತು ಆ ನಿಷ್ಕಲ್ಮಶ ನಗು ಅದು ನಮಗೆ ಯಾವತ್ತೂ ಕೂಡ ಆದರ್ಶವಾಗಿಯೇ ಇರುತ್ತೆ. ಸುರೇಶ್ ಬಾಬಾ ನಮ್ಮ ಜೊತೆಗೆ ನಿತ್ಯ ನೂತನವಾಗಿ, ಚಿರಂತನವಾಗಿ, ನಿರಂತರವಾಗಿ ನಮ್ಮ ಜೊತೆಗೆ ಇರುವಂತಹ ಒಂದು ಅಪರೂಪದ ಒಂದು ವ್ಯಕ್ತಿತ್ವ.
ಅಂತ ಒಂದು ಜೀವಿಗೆ ಸದ್ಗತಿ ಪ್ರಾಪ್ತವಾಗಲಿ ಅಂತ ನಾನು ಬಯಸ್ತಾ ನನ್ನ ಮಾತುಗಳನ್ನ, ನುಡಿ ನಮನಗಳನ್ನ ಸುರೇಶ್ ಭಾವನ ಪಾದಗಳಿಗೆ ಅರ್ಪಿಸ್ತೇನೆ. ನಮಸ್ಕಾರ.